ವಕ್ಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು, ಅದನ್ನು ನಮ್ಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ? ಅಲ್ಲೆಲ್ಲೋ ಒಂದ್ ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಆಗ್ತಿರ್ಬಹುದು.
ಆದ್ರೆ ನೀವು ತಿಳ್ಕೊಳ್ಬೇಕು.
ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಕೊಡಿ ಇದ್ರೆ ಸಾಕ್ಷಿ. You cannot talk like this.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಏನ್ ಯಾಕ್ ಬೇಕಾದ್ರೆ ಮಾತಾಡಲ್ಲ?
ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ?
ಏನ್ ಸದನ ಇದು?
ಕೂತ್ಕೊಳ್ಳಿ ಅಲ್ಲಿ ಮಾತಾಡಿದಿರಿ ನೀವು, ಏನ್ ನೋಡೋದು?
ಸದನ ಇದು ಜವಾಬ್ದಾರಿಯಿಂದ ಮಾತಾಡಿ. ಏನ್ ಅನ್ಕೊಂಡಿದ್ದೀರಾ?
ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ಹಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗದ್ ನನಗೆ ಗೊತ್ತಿದೆ.
ನೀವ್ ಹೇಳ್ಕೊಂಡಿದ್ದೆಲ್ಲ ಆಗಿರ್ಬೋದು, ಚಿತ್ರ ಬಂದ್ರೆ ಬರುತ್ತೆ.
ಕೂತ್ಕೊಳ್ಳ ಅಲ್ಲಿ.
ಏನಂತ
ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗದು.
ಯಾವ ರೆವಿನ್ಯೂ ಆಫೀಸರ್ ಕೂತಿದ್ದಾರೆ? ಸುಮ್ಮನೆ ಕೂತಿರ್ಬೋದು.
ಜಮೀನುಗಳು ಲೂಟಿ ಮಾಡೋರು.
ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ, ಅದು ಕೌಂಟರ್ ಮಾಡಿ. ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ, ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ. ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು.
ಸಭಾಪತಿಗಳೇ, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋರೋ ದಾಟಿ ಅವ್ರು ಕೊಡ್ತಾ ಇರುವಂತ ಇನ್ಫಾರ್ಮೇಶನ್.
ನೀವು ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ, ನೀವು ಮಂತ್ರಿ ಇದ್ದೀರಿ, ನೀವು ಅರ್ಥ ಮಾಡ್ಕೊಳ್ಳೋ ಉತ್ತರ ಕೊಡೋ ಸ್ಥಾನದಲ್ಲಿರುವಂತವ್ರು ನೀವು.
ನೋ ನೋ ಪ್ಲೀಸ್. ಹೌದು ಅಧ್ಯಕ್ಷರೇ, that is why I am standing up. ನಾನ್ ಮಂತ್ರಿ ಇರೋದಕ್ಕೆ ನಾನು I on my feet.
ನೀವು ಉತ್ತರ ಕೊಡೋ ಹಿಂದ್ಗಡೆ ಅವ್ರು ನಿಂತ್ರೆ ಓಕೆ, ನೀವು ನಿಲ್ಲೋದು ಸರಿಯಲ್ಲ.
ಇಲ್ಲ, ವಿರೋಧ ಪಕ್ಷದ ನಾಯಕರು ಏನ್ ಬೇಕಾದ್ ಮಾತಾಡ್ಬೋದು.
ಇರ್ಲಿ, ಕೂತ್ಕೊಳ್ಳಿ, ನೋಟ್ ಮಾಡಿ, ನೋಟ್ ಮಾಡಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ.
ನಾನ್ ಮಂತ್ರಿ ಇದೀನಿ, ಅದಕ್ಕೆ ನಾನು ಎದ್ದು ನಿಂತಿರೋದು.
ನೀವು.